ಅದೇ ಅಂತ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಿ? ಆರಾಮಾಗಿದ್ದೀರಿ ಅಂತ ಭಾವಿಸ್ತೇನೆ. ಎಂತ ಗೊತ್ತುಂಟಾ, ಇವತ್ತೊಂದು ಸಾಂಪ್ರದಾಯಿಕವಾಗಿ ಊಟ ಮಾಡುವ, ಸಾಂಪ್ರದಾಯಿಕವಾಗಿ ಅಡಿಗೆ ಮಾಡಿ ಊಟ ಮಾಡುವ ಅಂತ ಆಸೆ ಆಗಿದೆ ನನಗೆ. ಅಡಿಗೆ ಮಾಡುವ ಖುಷಿ, ಒಲೆ ಕಟ್ಟಿಗೆ ಎಲ್ಲ ರೆಡಿ ಇದೆ. ನನಗೆ ಅಡಿಗೆ ಮಾಡುವ ಖುಷಿ, ನಿಮಗೆ ಅದನ್ನು ನೋಡುವ ಖುಷಿ ಅಲ್ವಾ? ಹಾಗೆ ನಂದು ಆರೋಗ್ಯಕರ ಇವತ್ತೊಂದು ಹಿಂದಿನ ಶೈಲಿಯಲ್ಲಿ ಆರೋಗ್ಯಕರವಾಗಿ ಅಡಿಗೆ ಮಾಡಿ ತಿಂದೆಲ್ಲ ಅಂತೊಂದು ಆ ಸಮಾಧಾನ ಕೂಡ. ಏನಂತೀರಿ? ಹಾಗಾದರೆ ಶುರು ಮಾಡುವ. ರೆಸಿಪಿ ಎಂತ ಅಂತ ಹೇಳಲಿಲ್ಲಲ್ಲ, ರೆಸಿಪಿ ಅಲ್ಲ, ಅಡುಗೆ. ಇವತ್ತಿನ ಅಡುಗೆ ಅಂತ ಅಂದರೆ ಕುಚ್ಚಲಕ್ಕಿಯ, ಕಾಣ್ತಿದೆಯಾ, ಕುಚ್ಚಲಕ್ಕಿಯ ಅನ್ನ ಮಾಡೋದನ್ನು ತೋರಿಸಿ ಅಂತ ನನಗೆ ಕೆಲವರು ಕಮೆಂಟ್ ಹಾಕಿತ್ತು. ನಾನು ಸಾಂಪ್ರದಾಯಿಕವಾಗಿಯೇ ಮಾಡಿ ತೋರಿಸ್ತೇನೆ, ನೀವು ಹೇಗೆ ಮಾಡ್ತೀರಿ ಹಾಗೆ ಮಾಡಿ. ಕುಚ್ಚಲಕ್ಕಿಯ ಅನ್ನ, ಹಾಗೆಯೇ ಸಾಂಪ್ರದಾಯಿಕ ಶೈಲಿಯಲ್ಲಿ ಮೀನು ಸಾರು. ಮೀನು ಸಾರು ಅಂದರೆ ಅದು ಕೂಡ ಸಾರು, ಪುಳಿ ಮುಂಚಿ ಅಂತ ಹೇಳ್ತೇವಲ್ಲ ಹಾಗೆ. ಭಾರಿ ಗಾಳಿ ಉಂಟಾಯ್ತಾ ಈ ವೆದರಿಗೆ, ಹಾಗೇನೆ ತುಂಬ ಗಾಳಿ, ಗಾಳಿಗೆ ಬೆಂಕಿ ಆಚೆ ಈಚೆ ಓಡ್ತದೆ. ಹೇಗೂ ಬೆಂಕಿ ಹತ್ತಿಕೊಂಡಿತ್ತು ಸ್ವಲ್ಪ ಸ್ವಲ್ಪವಾಗಿ. ಇನ್ನು ನೀರು ಒಳ್ಳೆ ಬಿಸಿ ಆಗ್ಬೇಕಾಯ್ತಾ. ಈ ಕುಚ್ಚಲಕ್ಕಿ ಅನ್ನ ಮಾಡಬೇಕಾಗುತ್ತೆ. ನೀರಿಟ್ಟ ಕೂಡಲೇ ಅಕ್ಕಿ ಹಾಕಬಾರ್ದು. ಕೆಲವರು ಹಾಗೇನೆ ಮಾಡೋದು, ಆಚೆ ಕಡೆ ನೀರಿಡುದು, ಈಚೆ ಕಡೆ ಅಕ್ಕಿ ಹಾಕುದು, ಅದು ತಪ್ಪು. ನೀರು ಒಳ್ಳೆ ಬಿಸಿ ಆಗಬೇಕು, ನೀರಿನಲ್ಲಿ ಗುಳ್ಳೆಗಳು ಬರಬೇಕು. ಬೆಂಕಿ ಒಳ್ಳೆ ಉರಿತಿದೆ ನೋಡಿ, ನೀರು ಬಿಸಿ ಆಗ್ತಾ ಬಂತು, ಕಾಣ್ತಿದೆಯಾ? ಹೊಗೆ ಹೋಗ್ತಾ ಉಂಟು ನೀರಲ್ಲಿ. ಈಗ ಇದಕ್ಕೆ ಅಕ್ಕಿ ಹಾಕುದು ನೋಡಿ. ನಮ್ದಿದು ಕೆಂಪು ಕುಚ್ಚಲಕ್ಕಿ ಕಾಣ್ತಿದೆಯಾ? ಇದರಲ್ಲಿ ನಾನು 2.5 ಲೋಟದಷ್ಟು ಅಕ್ಕಿ ತಗೊಂಡಿದ್ದೇನೆ. ಅಷ್ಟು ಸಣ್ಣ ಪಾತ್ರೆಯಲ್ಲಿ ಇಷ್ಟು ಅನ್ನ ಆರಾಮವಾಗಿ ಆಗ್ತದೆ. ಇದನ್ನುಂಟಲ್ಲ, ಈ ಕೆಂಪು ಕುಚ್ಚಲಕ್ಕಿ, ಇದನ್ನು ಸ್ವಲ್ಪ ಜಾಸ್ತಿ ತೊಳಿಬೇಕಾಯ್ತು, ಇದರ ಕಲ್ಲರೆಲ್ಲ ಹೋಗಬೇಕು. ಒಳ್ಳೆ ರೀತಿ ಉಂಟಲ್ಲ, ಹೀಗೆ ಮಾಡಿ ಮಾಡಿ ತೊಳಿಬೇಕು. ನಾನು ನೀರು ಬನ್ನಿ ಇದನ್ನು ಒಂದು ತೊಳೆಯುವ.
ನೀರು ಒಳ್ಳೆ ಬಿಸಿ ಆಗಬೇಕು. ಯಾಕೆ ಗೊತ್ತುಂಟಾ? ಈ ಅಕ್ಕಿ ಹಾಕಿದ ಮೇಲೆ ಉಂಟಲ್ಲ, ತಕ್ಷಣ ಕುದಿ ಬರಬೇಕು. ನೀವು ಅಕ್ಕಿ ಹಾಕಿ ಉಂಟಲ್ಲ, ಒಂದು ತುಂಬ 10-15 ನಿಮಿಷ ತನಕ ಕುದಿ ಬರದಿದ್ದರೆ ಅದು ಅಕ್ಕಿ ಅಲ್ಲೇ ನೀರಲ್ಲಿ ನೆನೀತದೆ. ಅದಕ್ಕೆ ನೀರು ಒಳ್ಳೆ ಬಿಸಿ ಆಗಬೇಕು. ಮತ್ತು ನೋಡಿ, ನೋಡಿ, ಮೊದಲ ಸಲದ ನೀರು ಇಷ್ಟು ಕಲ್ಲರಾಗಿ ಬಂದಿದೆ. ಇನ್ನು ಒಳ್ಳೆ ಕುದಿ ಬರುವವರೆಗೆ ಉಂಟಲ್ಲ, ಉಕ್ಕರಿಸುವವರೆಗೆ ಉಂಟಲ್ಲ, ಒಳ್ಳೆ ಬೆಂಕಿ ತಾಗಬೇಕು, ಬೆಂಕಿ ಮಾಡಬೇಕು. ನಂತರ ಸ್ವಲ್ಪ ಬೆಂಕಿ ಇಲ್ಲದಿದ್ದರೂ ನಡೀತದೆ. ಹಾಗೆಯೇ ಕೆಂಡದಲ್ಲಿಟ್ಟರು ಆಗ್ತದೆ. ಒಂದು 1.5-2 ಗಂಟೆ ತನಕ ಹಾಗೆಯೇ ಬೇಯಲಿಕ್ಕೆ ಬಿಡಬೇಕು ಕೆಂಡದಲ್ಲಿಯೇ. ಬೆಂಕಿ ಬೇಕು ಅಂತಿಲ್ಲ, ಬೆಂಕಿ ಮಾಡಿದರೆ ನೀರೆಲ್ಲ ಚೆಲ್ಲಿ ಹೋಗ್ತದೆ. ಇನ್ನಿದು ಒಳ್ಳೆ ಉಕ್ಕರಿ ಬೇಯಲಿ. ಇನ್ನು ನಾವು ಪದಾರ್ಥಕ್ಕೆ ರೆಡಿ ಮಾಡುವ. ಅನ್ನ ಬೇಯಲಿಕ್ಕೆ ತುಂಬ ಹೊತ್ತುಂಟಲ್ಲ, ಅಷ್ಟರವರೆಗೆ ಪದಾರ್ಥ ಮಾಡುವ. ಬೂತಾಯಿ ಮೀನು ಪುಳಿಮುಂಚಿ ಮಾಡುವ ಇವತ್ತು. ಅದಕ್ಕೆ ಇದನ್ನು ಕಟ್ ಮಾಡಬೇಕು ಮತ್ತು ಕಡಿಬೇಕು. ಅಷ್ಟೊತ್ತಿಗೆ ಅನ್ನ ಕೂಡ ಬೇಯ್ತದೆ. ನೋಡಿ, ಇಷ್ಟು ಬೂತಾಯಿ ಇದೆ. ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು ಮೊದಲಿಗೆ. ನೀರು ಹಾಕಿ ಒಂದು 5 ನಿಮಿಷ ಬಿಟ್ಟರೆ ಉಂಟಲ್ಲ, ಒಳ್ಳೆ ಇದರ ಪೊಡಸು ಹೋಗ್ತದೆ. ಈ ಮೇಲಿದ್ದು ಇದು ಉಂಟಲ್ಲ ಪೊಡಸು, ಕಿವಿರು, ಅದೆಲ್ಲ ಹೋಗ್ತದೆ. ಸ್ವಲ್ಪ ಒಂದು 5 ನಿಮಿಷ ಇರಲಿ. ಅನ್ನ ಕೂಡ ಬೇಯ್ತಾ ಇದೆ.
ಒಳ್ಳೆ ಉಕ್ಕರಿದ ನಂತರ ಒಂದು 10 ನಿಮಿಷದ ನಂತರ ಉಂಟಲ್ಲ, ಇದನ್ನು ಸ್ವಲ್ಪ ಕೆಳಗೆ ಇಳಿಸ್ಬೋದು. ಇಳಿಸಿ ನಾವೀಗ ಮಸಾಲೆ ರೆಡಿ ಮಾಡುವ, ಪದಾರ್ಥ ಮಾಡಬೇಕಲ್ಲ. ಒಂದೇ ಒಲೆ ಆದರೆ ಮಸಾಲೆ ಕೂಡ ಇದರಲ್ಲೇ ಮಾಡಬೇಕಲ್ಲ. ಮೀನೆಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ಆಯಿತು. ಈಗ ಮಸಾಲೆ ಮಾಡಲಿಕ್ಕೆ ನಾನಿಲ್ಲಿ ಒಂದು 20ರಿಂದ 22 ಮೆಣಸು ತಗೊಂಡಿದ್ದೇನೆ. ಬರೇ ಉದ್ದ ಮೆಣಸು ಮಾತ್ರ ತಗೊಂಡಿದ್ದೇನೆ. ಈಗ ಮೆಣಸು ಬಿಸಿ ಆದಮೇಲೆ ಒಂದು 10-15 ಬೀಜದಷ್ಟು ಕಾಳು ಮೆಣಸು, ಹಾಗೆಯೇ ಸ್ವಲ್ಪ ಕಾಲು ಸ್ಪೂನ್ಗಿಂತಲೂ ಕಡಿಮೆ ಮೆಂತೆ, ಈ ಮಣ್ಣಿನ ಪಾತ್ರೆಯಲ್ಲಿ ಉಂಟಲ್ಲ, ಈ ರೀತಿ ದಗ ದಗ ಬೆಂಕಿ ಬರುವಾಗ ಸ್ವಲ್ಪ ಬಿಸಿಯಾದ ಮೇಲೆ ಉಂಟಲ್ಲ, ಮತ್ತೆ ತಕ್ಷಣ ಅದು ಕರಂಚಿ ಹೋಗ್ತದೆ. ಅದಕ್ಕೆ ಬೇಗ ಬೇಗ ಮಸಾಲೆ ಹಾಕುವ. ಒಂದು 2 ಸ್ಪೂನಷ್ಟು ಕೊತ್ತಂಬರಿ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಚಮಚದ ತುದಿಯಲ್ಲಿ ಸಾಸಿವೆ, ಕೊನೆಗೆ ಒಂದು ಕಾಲು ಸ್ಪೂನಷ್ಟು ಓಂಕಾಳು. ತಕ್ಷಣ ತೆಗೆದು ಬಿಡಬೇಕು, ಇಲ್ಲಾಂದರೆ ಕರ್ಂಚಿ ಹೋಗ್ತದೆ ಅದು. ಕರ್ಂಚಿದರೆ ಮತ್ತೆ ಪುಳಿ ಮುಂಚಿ ಉಂಟಲ್ಲ ಪದಾರ್ಥ, ಅದರ ಸ್ಮೆಲ್ಲೇ ಚೇಂಜ್ ಆಗ್ತದೆ, ಟೇಸ್ಟ್ ಕೂಡ ಹಾಳಾಗ್ತದೆ. ನಮಗಿಲ್ಲಿ ಮೇಯ್ನಾಗಿ ಒಳ್ಳೆ ಫ್ರೈ ಆಗಬೇಕಾದದ್ದು ಮೆಂತೆ. ಮೆಂತೆ ಸ್ವಲ್ಪ ಫ್ರೈ ಆಗಬೇಕು, ಬಣ್ಣ ಚೇಂಜ್ ಆಗಬೇಕು. ಅದಕ್ಕೆ ಮೆಂತೆಯನ್ನು ಮೊದಲಿಗೆ ಹಾಕಿದ್ದು. ಬೇರೆ ಎಲ್ಲ ತುಂಬ ಫ್ರೈ ಆಗಬೇಕು ಅಂತಿಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು. ಸಾಕೀಗ ತೆಗೆಯುವ. ಅನ್ನ ಬೇಯಲಿಕ್ಕೆ ಇಡುವ. ಸಾಂಪ್ರದಾಯಿಕವಾಗಿ ಅಲ್ಲ, ಕಲ್ಲಲ್ಲಿ ಕಡೆದು ಮಾಡುವಂಥದ್ದು ಇವತ್ತು. ಎಲ್ಲ ಫ್ರೈ ಮಾಡಿಟ್ಟಂಥ ಮಸಾಲೆ, ಒಂದು ಅರ್ಧ ಸ್ಪೂನಷ್ಟು ಅರಶಿನ. ಇದು ಬೂತಾಯಿ ಸ್ವಲ್ಪ ಸ್ಮೆಲ್ ಜಾಸ್ತಿ, ಅರಶಿನ ಸ್ವಲ್ಪ ಜಾಸ್ತಿ, ರುಚಿಗೆ ತಕ್ಕಷ್ಟು ಹುಳಿ, ಹಾಗೆ ನಂದು ಅರ್ಧ ಈರುಳ್ಳಿ, ಒಂದು 4-5 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ನೀರು ಹಾಕಿ ಈ ಕಲ್ಲಲ್ಲಿ ಇಷ್ಟು ನೈಸಾಗಿ ಕಡೆಯುವಾಗ ಉಂಟಲ್ಲ, ಆಚೆ ಕಡೆ ಅನ್ನ ಕೂಡ ಒಳ್ಳೆ ಬೆಂದಾಗ್ತದೆ, ಸರಿ ಆಗ್ತದೆ. ನೋಡಿ, ನೈಸಾಗಿದೆ. ಮಸಾಲೆ ಒಳ್ಳೆ ನೈಸ್ ಆಯಿತು. ಮಸಾಲೆ ಹದ ಮಾಡುವ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿದ ಶುಂಠಿ ಮತ್ತು ಒಂದು ಎರಡು ಕಾಯಿ ಮೆಣಸು ಹಾಕ್ತಾ ಇದ್ದೇನೆ. ಇದೆಲ್ಲ ಹಾಕಿ ಮಿಕ್ಸ್ ಮಾಡುವ. ಈಗ ಅನ್ನ ಬೆಂದಿದ ನೋಡುವ. ನೋಡಿ, ಅನ್ನ ಕೂಡ ಒಳ್ಳೆ ಬೆಂದಿದೆ, ಒಳ್ಳೆ ಕುದೀತಾ ಇದೆ. ಒಂದು ಅನ್ನದ ಅಗುಳನ್ನು ನೋಡುದು ಬೆಂದಿದ ಅಂತ. ಬೆಂದಿದೆ, ಕೆಂಡದಲ್ಲೇ ಬೆಂದದ್ದು ನೋಡಿ. ಕಟ್ಟಿಗೆ ಹೊರಗೆ ಇಟ್ಟಿದ್ದೆ, ಯಾಕೆಂದರೆ ಅನ್ನ ಚೆಲ್ತದೆ ಅಂತ. ಅನ್ನವನ್ನು ಬಸಿಲಿಕ್ಕೆ ಈ ಥರದ ಇದರಲ್ಲಿ, ಇದಕ್ಕೆ ನಾವು ಕುಡುಪು ಅಂತ ಹೇಳ್ತೇವೆ. ಈಗ ಹದ ಮಾಡಿದ ಪದಾರ್ಥವನ್ನು ಕುದಿಲಿಕ್ಕೆ ಇಡುವ. ಇದು ಉಂಟಲ್ಲ, ನಾವಿದಕ್ಕೆ ಕಬಿಡ್ನು ಅಂತ ಹೇಳ್ತೇವೆ. ಇದು ತುಂಬ ಜಾಗ್ರತೆ ಆಗ್ಬೇಕಾಯ್ತಾ. ನಾವು ಸ್ಟೀಲಿದು ಮತ್ತು ಅಲ್ಯೂಮಿನಿಯಮಲ್ಲಿ ಈಸಿಯಾಗಿ ಇದು ಮಾಡು, ಮಣ್ಣಿದ್ರಲ್ಲಿ ಸ್ವಲ್ಪ ಕಷ್ಟನೇ. ಮತ್ತು ನಮ್ಮದಿದು ಅಲ್ಯೂಮಿನಿಯಂ ಅಲ್ಲಿ ಇದಕ್ಕೆ ಅಡ್ಯಾರ ಅಂತ ಹೇಳ್ತೇವೆ. ಮೊದಲೆಲ್ಲ ಇದು ಕೂಡ ಮಣ್ಣಿದೆ ಬರ್ತಿತ್ತು ಆಯಿತಾ. ಮಣ್ಣಿದು, ಚೊಂಬಿದು, ಹಿತ್ತಾಳೆದು ಆ ರೀತಿ ಎಲ್ಲ. ಇನ್ನು ನಮ್ಮ ಪುಳಿ ಮುಂಚೆ ಒಂದು ಕುದಿ ಬಂದರೆ ಅದಕ್ಕೊಂದು ಮೀನು ಹಾಕ್ಲಿಕ್ಕೆ ಉಂಟು. ನೀವು ಬೇಕಾದ್ರೆ ಅದಕ್ಕೆ ಈರುಳ್ಳಿ ಹಾಕ್ಬೋದು ಆಯಿತಾ. ಈರುಳ್ಳಿ ಹಾಕಬೇಕು ಅಂತ ಇಲ್ಲ, ನಾವು ಗ್ರೈಂಡ್ ಮಾಡುವಾಗ ಹಾಕಿದ್ದೇವಲ್ಲ ಸಾಕು. ನಾನು ಈರುಳ್ಳಿ ಹಾಕಲಿಲ್ಲ. ಇದೊಂದು 10 ನಿಮಿಷ ಆದರೂ ಇಳಿಬೇಕು ಅದರ ನೀರೆಲ್ಲ.
ಸಾರು ಕುದಿಲಿಕ್ಕೆ ಶುರುವಾಯಿತು. ಈಗ ಕ್ಲೀನ್ ಮಾಡಿಟ್ಟಂಥ ಬೂತಾಯನ್ನು ಸೇರಿಸಿ. ಎಣ್ಣೆ, ಒಗ್ಗರಣೆ, ಟೊಮೆಟೊ, ಕೊತ್ತಂಬರಿ ಸೊಪ್ಪೆಲ್ಲ ಎಂತ ಹಾಕದೆ ಸಾಂಪ್ರದಾಯಿಕ ಶೈಲಿಯಲ್ಲಿ ಬೂತಾಯಿ ಮೀನಿನ ಪುಳಿಮುಂಚಿ ರೆಡಿ ಆಯಿತು. ಹಾಗೆಯೇ ಕುಚ್ಚಲಕ್ಕಿ ಅನ್ನ ಕೂಡ ರೆಡಿಯಾಗಿಯೇ ಇದೆ. ಮೀನು ಹಾಕಿ ಒಂದು ಸ್ವಲ್ಪ ಬೆಂದ ಮೇಲೆ, ಸ್ವಲ್ಪ ಕುದಿ ಬಂದ ಮೇಲೆ ಇಳಿಸುವ, ಬಿಸಿ ಬಿಸಿಯಾಗಿ ಊಟ ಮಾಡುವ. ಸಾಕು, ಕುದಿ ಬಂತು, ಮೀನು ಕೂಡ ಬೆಂದಿತು, ಇನ್ನು ಇಳಿಸುವ. ಅನ್ನ ನೋಡಿ, ಒಳ್ಳೆ ಕುದಿದು ಕುದಿದು ಬೆಂದರೆ, ನೀರು ಬಿಸಿಯಾಗಿ ಅಕ್ಕಿ ಹಾಕಿದರೆ ಹೇಗೆ ಉದುರುದುರಾಗಿ ಬರ್ತದೆ ಅಂತ. ಇದು ಮರುದಿವಸ ತನಕ ಉಂಟಲ್ಲ, ಹಾಳಾಗುವುದಿಲ್ಲ, ಅಷ್ಟೊಂದು ಸೂಪರಾಗಿರ್ತದೆ. ಒಲೆಯಲ್ಲಿ ಕೈಯಲ್ಲಿ ಕಡೆದು ಇಷ್ಟೆಲ್ಲ ಅಡುಗೆ ಆಗುವಾಗ ಸುಸ್ತೇ ಸುಸ್ತಾಗ್ತದೆ ಆಯಿತಾ. ನನ್ನನ್ನು ನೋಡುವಾಗ ಗೊತ್ತಾಗ್ಬೋದು ನಿಮಗೆ. ಆದರೆ ಎಂತ ಮಾಡೋದು, ಇಷ್ಟೊಂದು ಟೇಸ್ಟಿ ತಿನ್ನಬೇಕಾದ್ರೆ ಕಷ್ಟ ಕೂಡ ಪಡಬೇಕಲ್ಲ. ವಾವ್, ಸಖತ್ ರುಚಿ ಆಯಿತಾ. ಬಾಲ್ಯದ ನೆನಪಾಯಿತು. ಈ ರೀತಿ ನಮಗೆ ಆರೋಗ್ಯಕರವಾಗಿ ಇಷ್ಟು ಹೀಗೆ ರುಚಿಯಾಗಿ ತಿನ್ನಲಿಕ್ಕೆ ಸಿಗುವುದು ಕಡಿಮೆ ಅಲ್ಲ. ಸೂಪರಾಗಿದೆ. ಇದರ ರುಚಿಯೇ ಬೇರೆ. ನಾವು ಗ್ಯಾಸಲ್ಲಿ ಮಿಕ್ಸಿಯಲ್ಲಿ ಮಾಡೋದಕ್ಕಿಂತ ಇದರದೊಂದು ರುಚಿಯೇ ಬೇರೆ. ಇನ್ನು ಸ್ಪೆಷಲ್ ಇದು ಬಾಳೆ ಎಲೆ.
ಆಯ್ತಾಗಾದರೆ ನಾನು ಆರೋಗ್ಯಕರವಾಗಿ ಮಾಡಿ ಊಟ ಮಾಡ್ತಿದ್ದೇನೆ. ನೀವು ಈ ವಿಡಿಯೋವನ್ನು ನೋಡಿದ್ದೀರಿ, ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ಅಂತ ಮಾಡಬೇಕು, ಲೈಕ್, ಶೇರ್, ಕಮೆಂಟ್ ಮಾಡಬೇಕು. ನಾನು ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಷ್ಟರ ತನಕ take care, bye, thanks for watching.